ಇನ್ನು ಚಾಮರಾಜನಗರಕ್ಕೆ ಟಿಕೆಟ್ ಯಾರಿಗೆ? ಮಹದೇವಪ್ಪನವ್ರಿಗೆ ನಿಲ್ಲಿ ಅನ್ನುವಂಥ ಒಂದು ಮನವಿ ಪದೇ ಪದೇ ಪಕ್ಷದ ನಾಯಕರುಗಳು ಮಾಡ್ತಾ ಇದ್ದಾರೆ. ಆದರೆ ಡಾಕ್ಟರ್ HC Mahadevappa ಸುತಾರಾಮ್ ಇದಕ್ಕೆ ಒಪ್ತಾ ಇಲ್ಲ. ಯಾಕಂದರೆ ಮಹದೇವಪ್ಪನವ್ರಿಗೆ ಎಲ್ಲೋ ಒಂದು ಕಡೆ ಆತಂಕ ಇದೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬರ್ತಾ ಇವೆ. ಅತ್ಯಂತ ಸಹಜವಾಗೇ ಇರುತ್ತೆ. ಸೋತ್ರೆ ಗತಿ ಏನು ನಂಬರ್ 1. ಜೊತೆಗೇನು ಅಂತಂದರೆ ಇರೋವಂಥ ಮಂತ್ರಿ ಸ್ಥಾನ ಬಿಟ್ಟು ಯಾಕೆ ನಿಂತ್ಕೋಬೇಕು ಅಂತ ಯಾರೋ ಪ್ರಕಾಶ್ ಹುಕ್ಕೇರಿ ಅಂತವರು ಹಿಂದೆಲ್ಲ ಈ ರೀತಿ ಪಾಪ ಹೈಕಮಾಂಡ್ ಹೇಳ್ತು ಅನ್ನುವಂಥ ಕಾರಣಕ್ಕೋಸ್ಕರ ಅವರು ಸ್ಪರ್ಧೆ ಮಾಡಿದ್ರು, ಗೆದ್ದು ಹೋದರು. ದಿಲ್ಲಿನಲ್ಲಿ ಏನು ಮಾಡಿದ್ರು ಪಾಪ, ಏನು ಮಾಡಿದ್ರು? ಅದೇ ಸ್ಥಿತಿ ನನಗೂ ಆಗುತ್ತೆ ಅಂತ ಬೇರೆ ಬೇರೆ ಕಡೆಗೆ ಯಾವ ಮಂತ್ರಿಗಳು ನಿಲ್ಲಲ್ಲ ಅಂತಂದರೆ ನಾನ್ಯಾಕೆ ನಿಲ್ಲಲಿ ಅನ್ನುವಂಥ ಪ್ರಶ್ನೆ ಮಹದೇವಪ್ಪನವ್ರದ್ದು. ಹೀಗಾಗಿ ನನ್ನ ಮಗ ಸುನಿಲ್ ಬೋಸ್ ಅವ್ರಿಗೆ ಟಿಕೆಟ್ ಕೊಡಿ, ನನಗೆ ಬೇಡ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಮಹದೇವಪ್ಪನವರು. ಆದರೆ ಮಹದೇವಪ್ಪನವರಿಗೆ ಒತ್ತಡ ಕೂಡ ಇದೆ, ನೀವೇ ನಿಲ್ಲಿ ಅಂತ. ಬಹುಶಃ ನನಗನ್ಸುತ್ತೆ ಮಹದೇವಪ್ಪ ಅಷ್ಟು ಸುಲಭವಾಗಿ ನಿಲ್ಲಲಿಕ್ಕೆ ಮನಸ್ಸು ಮಾಡಲ್ಲ. ಹಿಂಗಾಗಿ ಎರಡನೇ ಪಟ್ಟಿಲೂ ಕೂಡ ಚಾಮರಾಜನಗರದ ಟಿಕೆಟ್ ಘೋಷಣೆ ಆಗಲಿಲ್ಲ. ಎರಡನೇ ಪಟ್ಟಿಲೂ ಕೂಡ ನೀವೇನು ಮಾಡಿಲ್ವಲ್ಲ ಯಾಕೆ ಅಂತ ಮಹದೇವಪ್ಪ ಕೂಡ ನಾಯಕರ ಮೇಲೆ ಬೇಸರಗೊಂಡಿದ್ದಾರಂತೆ.